ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಪಟ್ಟಣದ ಆತ್ಮಭರಿತ ಸಾರ್ವತ್ರಿಕ ಎಜಿ ಸಭೆಯಲ್ಲಿ ಕ್ರಿಸ್ಮಸ್ ಹಬ್ಬದ ಕಾರ್ಯಕ್ರಮಕ್ಕೆ ಚಾಲನೆ. ಕ್ರೈಸ್ತರು ಶಾಂತಿ ದೂತರು, ಯಾರಿಗೂ ಕೇಡು ಬಯಸದ ಶಾಂತಿ ಸೌಹಾರ್ದತೆಯಿಂದ ಬಾಳುವಂತಹ ಸಮುದಾಯವಾಗಿದ್ದು ಪ್ರತಿಯೊಬ್ಬರನ್ನು ಪ್ರೀತಿಸಬೇಕು ಎಂದು ಶಾಸಕ ದೊಡ್ಡನಗೌಡ ಪಾಟೀಲ್ ಹೇಳಿದರು. ಕ್ರಿಸ್ಮಸ್ ಹಬ್ಬಕ್ಕೆ ಕೇಕ್ ಕತ್ತರಿಸಿ ಮಾತನಾಡಿ, ಯೇಸು ಅವರ ಸಂದೇಶ ಪಾಲಿಸಬೇಕು. ಆತ್ಮಭರಿತ ಸಾರ್ವತ್ರಿಕ ಎಜಿ ಸಭಾ ಪಾಲಕರು ಹಾಗೂ ಫಾದರ್ ಎಸ್ ಕೆ ಜೋಸೆಫ್ ಅಧ್ಯಕ್ಷತೆ ವಹಿಸಿ ಯೇಸು ಕ್ರಿಸ್ತರ ಶಾಂತಿ ಸಂದೇಶ ಸಾರಿದರು.
ಸೋದರತ್ವದಿಂದ ಬದುಕಬೇಕು. ಇಲ್ಲಿರ್ತಕ್ಕಂಥ ಮನುಕುಲ ಶಾಂತಿ, ಸೌಹಾರ್ದತೆ, ಸಹಕುಟುಂಬ ಸಮೇತರ ಎಲ್ಲರೂ ಕೂಡ
ಡೆಸಿಗ್ನೇಷನ್
ಒಂದು senior platoon commander
ತಮ್ಮ ಬದುಕನ್ನು ಸಾಗಿಸಬೇಕು ಅಂತಕ್ಕಂಥ ಆಸೆ ಇರ್ತಕ್ಕಂಥದ್ದು.
platoon commander platoon commander
sir petrol
ಕ್ರಿಸ್ತರು ತಮಗೆ ಈ ಮನುಕುಲ ಎಷ್ಟೇ ತೊಂದರೆಯನ್ನು ಕೊಟ್ಟರು ಕೂಡ, ಅವ್ರಿಗೆ ಆಗ್ಬಾರ್ದೇ ಇರ್ತಕ್ಕಂಥವ್ರು ಏನೇನೇ ಕಷ್ಟ ಕೊಟ್ಟಲು ಕೊಟ್ಟರು ಕೂಡ, ಕೊನೆಗೆ ಸಿಲುವಿಗೇರ್ಸಕ್ಕಂಥ ಸಂದರ್ಭದಲ್ಲೂ ಕೂಡ ಅವ್ರು ದೇವ್ರನ್ನ ಪ್ರಾರ್ಥನೆ ಮಾಡಿ ಕೇಳ್ತಕ್ಕಂಥದ್ದು, ಇವ್ರಿಗೆ ಗೊತ್ತಿಲ್ಲ ನಾನು ಏರ್ಸಾಕತ್ತಿದ್ದಾರೆ, ಇವ್ರು ಯಾವುದೇ ತರಹದ ಕೆಟ್ಟದಾಗಬಾರ್ದು, ಇವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ
Sharanappa Lenad, ಮಾಧ್ಯಮ ಮಿತ್ರ. ದಿಗಂತ್, ಹೊಸ ದಿಗಂತ್. ಹ್ಞೂ, ಗೊತ್ತೈತೆ. ಶ್ರೀಕಾಂತ್ ಶರಣಾಚಾರ್ಯ ಯಾರಿಗೆ ಗೊತ್ತಿಲ್ಲ?
ಪ್ರಾರ್ಥಿಸ್ತಿರ್ತಕ್ಕಂಥ ಒಬ್ಬ ಮಹಾತ್ಮ ನಮ್ಮ ಜೊತೆ ಇದ್ರೆ ಅದು ಯೇಸು ಕ್ರಿಸ್ತ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಭಾವಿಸ್ಕೊಳ್ಬೇಕಾಗ್ತದೆ.
ಸಂಯುಕ್ತ ಕರ್ನಾಟಕ ಪಿತಾಮಹ ಭೀಷ್ಮ, ಪತ್ರಿಕೋದ್ಯಮದ ಭೀಷ್ಮ
ಇಂಥ ಪವಿತ್ರ
ಶ್ರೀಕಾಂತ್.
ಅಲ್ಲ, ಅವ್ರು ಸರ್.
ಕ್ರಿಸ್ಮಸ್ ಡೇ ದಿವಸ ನಾವೆಲ್ಲರೂ ಕೂಡ ಸೇರಿರ್ತಕ್ಕಂಥದ್ದು, ವಿಶೇಷವಾಗಿ ನಮ್ಮ ಜೋಶ್ರವರು
ಸಾಕು ಸಾಕು, ಯಾರೂ ಬಂದಿಲ್ಲ. ಹ್ಞೂ, ಬರಲಿ. ಅಷ್ಟು ವಾಯನೆಗೆ.
ಆ ಒಂದು ದೇವರ ಕೃಪೆಗೆ ಎಲ್ಲರೂ ಕೂಡ ಪಾತ್ರ ಆಗಬೇಕು. ಆ ಕರ್ತನು ನಮ್ಮನ್ನೇನು ಈ ಭೂಮಿ ತಂದಿದ್ದಾನೆ, ಆತ ನಾಮಸ್ಮರಣೆಯನ್ನು ಬಿಟ್ಟು ನಾವೆಲ್ಲವನ್ನೂ ಕೂಡ ಮಾಡ್ತಾ ಇದ್ದೇವೆ. ಆ ಪ್ರಶ್ನೆ ಬೇರೆ. ಇವತ್ತು ಜಾತಿ ಹೋಗ್ಬೇಕು, ನೀತಿ ಬರಬೇಕು. ನಮ್ಮ ಮಧ್ಯೆ ಎಲ್ಲರೂ ಕೂಡ ಬಹಳ ಸೌಹಾರ್ದವಾಗಿ ಬದುಕನ್ನು ಸಾಗಿಸಬೇಕು, ಎಲ್ಲರೂ ಕೂಡ ಶಾಂತಿ ಪ್ರಿಯರಾಗಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಆದರೆ ನಾವು ಅದನ್ನು ಬಿಟ್ಟು ಎಲ್ಲವನ್ನು ಕೂಡ ಇವತ್ತು ಮಾಡ್ತಾ ಇದ್ದೇವೆ. ಆದರೆ ಇಂಥ ಮಹಾತ್ಮರ ಅವರ ಜೀವನಗಾಥೆಯನ್ನು, ಅವರ ಕೊಟ್ಟಿರ್ತಕ್ಕಂಥ ಆದರ್ಶಗಳನ್ನು, ತತ್ವಗಳನ್ನು ನಾವು ಪಾಲನೆ ಮಾಡಿದ ಮಾತ್ರ ಬಹುಶಃ ನಮ್ಮ ಬದುಕು ಸುಗಮವಾಗೋದಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ಎಲ್ಲಿಂದಲೂ ಬಂದು ಇಲ್ಲಿರ್ತಕ್ಕಂಥ ಹಲವಾರು ಜನ ಇವತ್ತು ನಮ್ಮ ಪೌರ ಕಾರ್ಮಿಕರಿಗೆ ಬಟ್ಟೆ ಕೊಡ್ತಕ್ಕಂಥದ್ದು ಇರ್ಬೋದು, ನನ್ನ ಸಮಾಜಕ್ಕೆ ಬೇಕಾಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿ ಅದ್ರ ಜೊತೆಗೆ ಆ ದೇವರ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರ ಆಗಬೇಕು ಉದ್ದೇಶ. ಹಾಗಾಗಿ ನಾವೆಲ್ಲರೂ ಕೂಡ ಯೇಸು ಕ್ರಿಸ್ತನ ನಾಮಸ್ಮರಣೆಯನ್ನು ಮಾಡೋದ್ರ ಮೂಲಕ, ಆ ದೇವರನ್ನ ಪ್ರಾರ್ಥಿಸೋದ್ರ ಮೂಲಕ ಬದುಕಿನ ಜಂಜಾಟದ ಮಧ್ಯನೂ ಕೂಡ ನಮ್ಮ ಬದುಕನ್ನು ನಾವು ಹಸನುಗೊಳಿಸಬೇಕಾದ್ರೆ ನಮ್ಮ ಬದುಕಿನಲ್ಲಿ ಕೂಡ ಶಾಂತಿ ಅಥವಾ ಸುಖ, ಮನುಷ್ಯನಿಗೆ ದುಡ್ಡು ಇರಬಹುದು, ಆಸ್ತಿ ಇರಬಹುದು, ಏನೇ ಇರಬಹುದು, ಆದರೆ ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ಬಹುಶಃ ಅವನ ಇಡೀ ಜೀವನ ಶೂನ್ಯ ಆಗ್ತದೆ. ಶಾಂತಿಯನ್ನು ಹರಿಸಿ ಹೋದಾಗ ಮಾತ್ರ, ನೆಮ್ಮದಿಯನ್ನು ಹರಿಸಿದಾಗ ಮಾತ್ರ ನಾವು ಯಾವುದಾದ್ರೂ ಸುಖವನ್ನು ಪಡೆಯೋದಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಮನಗಂಡು ಆತನ ಪ್ರಾರ್ಥನೆ ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋದ್ರ ಮೂಲಕ ನಮ್ಮ ಬದುಕು ಉಜ್ವಲವಾಗಿಸೋಣ. ನಮ್ಮ ಬದುಕನ್ನ ಬಹಳ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಸೌಹಾರ್ದಯುತವಾಗಿ ನಮ್ಮ ನಮ್ಮ ಮಧ್ಯೆ ನಾವು ಮಾನವರು ಅನ್ನೋದು ಕೂಡ ಮರೆತು ಜಾತಿ ವಿಷಬೀಜವನ್ನು ಬಿತ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹಳದೆ ಗಣ್ಣಿನಿಂದ ಬೇರೆದವ್ರು ನೋಡ್ತಕ್ಕಂಥ ಕೆಲಸ ಆಗ್ತದೆ. ಅದು ಆಗದೇನೆ ನಾವೆಲ್ಲರೂ ಕೂಡ ಒಂದು ಅಂತಕ್ಕಂಥ ಭಾವನೆ ಒಳಗಡೆ ಕೆಲಸ ಮಾಡಿದಾಗ ಮಾತ್ರ ನಾವು ಬದುಕನ್ನ ಉತ್ತಮಗೊಳಿಸೋದಕ್ಕೆ ಸಾಧ್ಯ ಆಗ್ತದೆ. ಅದೇ ಯೇಸು ಕ್ರಿಸ್ತನ ಪ್ರೇರಣೆ, ಅದೇ ಆತನ ಸಂದೇಶ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥಕೊಂಡು ಬದುಕನ್ನು ಸಾಗಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮ.